ಓಕೆ, ಅಂದ್ರೆ ನಿಮ್ಗೆ ಟ್ರೈನಿಂಗ್ ಅಲ್ಲಿ ಆಗಿರುತ್ತೆ. ನಿಮ್ದು ಒಂದು ಏನೇ ಟೈಮ್ ಇದ್ರು ದೇಶಕ್ಕೋಸ್ಕರ ಅಂದ್ರೆ ಆ ಒಂದು ದೇಶ ಪ್ರೇಮ ಬಂದ್ಬಿಡುತ್ತೆ.
हाँ हम्म
ನಿಮ್ಗೆ ಏನೇ ಏನೇ ಸಿಚುವೇಶನ್ ಬಂದ್ರು ನೀವು ರೆಡಿ ಆಗ್ಬಿಟ್ಟಿರ್ತೀರಿ.
हाँ ಎಸ್
ಏನಿದ್ರು ಅವತ್ತು ಇವತ್ಲಂಗೆ ಅನುಕೂಲಗಳಿಲ್ಲ, ಬರೀ ಒಂದ್ ಲೆಟರ್ ಬರ್ದು ಮೂರ್ ತಿಂಗಳಿಗೋ ಹದಿನೈದು ದಿವಸಕ್ಕೋ ಹಂಗ್ ಬರ್ತಿತ್ತು.
ಇಲ್ಲ ಹಾ
ಆದ್ರೆ ಅವತ್ತು ಅಂಥದ್ರಲ್ಲಿ ನೀವು ಅಂತ ದೂರದಲ್ಲಿ ಇತ್ಕೊಂಡು ಈಗ ನಿಮ್ಮ ತಂದೆ ತಾಯಿ ಮತ್ತೆ ನಿಮ್ಮ ಮ- ಮಡದಿ ಮಕ್ಕಳೆಲ್ಲ ಇಲ್ಲೇ ಇದ್ರು, ನೀವು ಮಾತ್ರ ಅಲ್ಲಿ ಜೋಧ್ಪುರ, ನಾಸಿಕ್, ಡೆಲ್ಲಿ ಆ ಜಾಗದಲ್ಲಿ ನೀವು ವರ್ಕ್ ಮಾಡಿದ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ನೀವು ಹೇಳ್ತಾ ಇದ್ರಲ್ಲಿ ದೇಶ ಪ್ರೇಮ ನಮ್ಗೆ ಅನಿಸುತ್ತೆ. ಎನಿ ಟೈಮ್ ನೀವು ರೆಡಿ ಆಗಿದ್ರಿ.
ಎಸ್.
ನೀವು ಆ ಥರದ್ದು ಯಾವ್ದಾದ್ರು ಒಂದು ನೆನ್ಕೊಳ್ಬೋದಾ? ಈಗ ಇದ್ದಕ್ಕಿದ್ದಾಗ ನೀವೇನೋ ಊರಿಗೆ ಬಂದಿದ್ರಿ, ಇಲ್ಲೇನೋ ಸಡನ್ ಆಗಿ ಕಾಲ್ ಮಾಡಿದ್ರು, ಇಲ್ಲ ಅಲ್ಲೇ ಏನೋ ಒಂದು ಘಟನೆಗಳಾಯ್ತು, ಆ ಥರದ್ದು ಯಾವ್ದಾರ ಒಂದು ಘಟನೆಗಳು ನೆನ್ಕೋಬೋದಾ ಏನಾರ?
ಘಟನಾ ಹೇಳಿದ್ರ
ಹಾ,
ಕ್ಯಾ ಹೇಳ್ತೀನಿ,
ಹಿಂದಿಲೇ ಹೇಳಿ ಪರವಾಗಿಲ್ಲ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದು.
हम्म, हम्म, आर्मी में जो भी बात है ना, जो हमारे लिए जो डिफिकल्टीज है, हमारे लिए जो कुछ है, वो हम किसी को जो है हम बोलता नहीं है, क्योंकि देश के लिए हम कुर्बान करने के लिए आया जो भी है, हम जो कुछ भी है आर्मी के बारे में जो भी है, हमारा जो हमारा मन से रखते हैं, जो ऊपर जो हमें आदेश मिलता है उसका पालन करते हैं।
ಹಾ, okay okay ಓಕೆ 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 okay ಓಕೆ ಮೇಲ್ಗಡೆ ಸುಪೀರಿಯರ್ ಅವ್ರದ್ದು ಏನು ಒಂದು ಆರ್ಡರ್ ಬರ್ತೋ ಆ, ನೀವು ಫಾಲೋ ಮಾಡ್ತಾ ಇರೋದಷ್ಟೇ.
हाँ यस
ಅವರು ಒಂದು ದೇಶಕ್ಕೋಸ್ಕರ ಏನು ಡಿಸಿಷನ್ ತಗೊಂಡ್ರು ನೀವು ರೆಡಿ ಆಗ್ತಾ ಇದ್ರೆ.
Yes
okay, any time. ಮತ್ತೆ ನೀವು ಲ್ಯಾಂಡಲ್ಲಿ ಕಂಟೋನ್ಮೆಂಟಲ್ಲಿ ವರ್ಕ್ ಮಾಡಿದ್ರಿ, ಟೆಲಿಫೋನ್ ಆಪರೇಟರ್ ವರ್ಕ್ ಮಾಡಿದ್ರಿ, ಮತ್ತೆ ಅದೊಂದು ಏರ್ ಕ್ರಾಫ್ಟ್ ಒಂದು ಸೂಪರ್ವೈಸರ್ ಅಲ್ಲಿ ಒಂದು ಮೆಕ್ಯಾನಿಕ್ ಆಗಿ ವರ್ಕ್ ಮಾಡಿದ್ರಿ.
हाँ
ಅದ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಈ ಏರ್ ಕ್ರಾಫ್ಟ್ ಅನ್ನೋದು ಬಹಳ ಡೆಲಿಕೇಟೆಡ್.
हाँ
ನೀವು ಒಂದು ನೋಡಿಟ್ಟು ಒಂದು ಸಣ್ಣದು ಮಿಸ್ಟೇಕ್ ಆದ್ರೂ ಪ್ರಾಬ್ಲಮ್ ಆಗ್ತಿತ್ತು.
प्रॉब्लम आती है।
ನೀವು ಬಹಳ ಆವತ್ತೆಲ್ಲ ಹೆಂಗಿರ್ತದೆ ಮೆಂಟಾಲಿಟಿ?
अब मैं माइंड जो है, उस वक्त जो काम करते हैं ना, फ्लाइट को ट्यूनिंग करते हैं, उस वक्त हमारा दिमाग जो है कहीं भी एक सेकंड भी चाहिए इधर लेफ्ट राइट छोड़ना नहीं है।
ಹಾ ಹಾ ಓಕೆ
माइंड पूरा जो है ट्यूनिंग में है, जो उसको ट्यून करना है, उस जब आवाज़ जो ऊपर चढ़ाना है, वहाँ मॉनिटर करना है, उसका ऑपरेट करना है, ये हमारा माइंड में है।
ಓಕೆ ಓಕೆ ಓಕೆ
बाकी हमारे पीछे है, वो हमारा घर है, जो हमारा सामने लोग है, वो किसी के बारे में हम सोचता नहीं उस वक्त।
ಓಕೆ ಓಕೆ
हमारा माइंड में है सिर्फ इंजन अच्छी तरह ट्यून करना है, इंजन को फ्लाइट को ऊपर भेजना है।
ಓಕೆ ಓಕೆ ಅಂದ್ರೆ ನಿಮ್ಮ ಮನ್ಸು ತುಂಬಾ ಎಲ್ಲ ಬರೀ ಇಂಜಿನ್ ಅದೊಂದಿದು, ಈಗ ಫ್ಲೈಟ್ ಹಾರಾಡೋದು ಎಲ್ಲ ಕಾನ್ಸಲ್ ಇರ್ತಿತ್ತು.
हाँ हाँ
ಆದ್ರೆ ಏನೇ ಇದ್ರು ನೀವು ಕರೆಕ್ಟ್ ಆಗಿ ಎಲ್ಲ ಮೈಂಡ್ ಸೆಟ್, ಒಂದ್ ಇಂಜಿನ್ ಸಣ್ಣ ಮಿಸ್ಟೇಕ್ ಆಗ್ದಂಗೆ ನಿಮ್ ಮನ್ಸು ತುಂಬಾ ತುಂಬ್ಕೊಂಡು ನೀವು ಮಾಡ್ತಾ ಇದ್ರಿ, ಅಷ್ಟೆಲ್ಲ ಚೆಕ್ ಮಾಡ್ತಾ ಇದ್ರಿ.
हाँ यस हाँ
ಮತ್ತೆ ಅಲ್ಲಿ ಫ್ಲೈಟ್ಗಳು ಬೇರೆ ಬೇರೆ ತರ ಇದ್ವಾ ಇಲ್ಲ ಒಂದೇ ತರ ಫ್ಲೈಟ್ ನಿಮ್ ನಿಮ್ಗೆ ನಿಮ್ಗೆ ಬಂದಿದ್ದು ಯಾವ ತರ ಚೆಕ್ ಮಾಡ್ತಿದ್ರಿ? ನಿಮ್ಗೆ ಯಾವ್ದು ಇದ್ ಮಾಡ್ತಿದ್ರಿ?
हमारा ग्रुप है उसके लिए इंजन का ऑपरेट ऑपरेट करने के लिए एक आदमी
ಹಾ, ಅಲ್ಲಲ್ಲ ಫ್ಲೈಟ್ ನೇಮ್ಗಳು ಈಗ ಅದು ವಿಂಗ್ ತ್ರೀ ಏನೇನು ನೇಮ್ಗಳಿರುತ್ತೆ, ನೀವು ಮಾಡ್ತಿದ್ ಯಾವ್ದು ಫ್ಲೈಟ್ ಅದು ಇಂಜಿನ್ದು?
Pilot less target aircraft, उसमें जो है एयरक्राफ्ट वो रिमोट कंट्रोल है।
ಪೈಲಟ್ಲೆಸ್ ಟಾರ್ಗೆಟ್ ಏರ್ಕ್ರಾಫ್ಟ್. ಹಾ
उसके पीछे जो है रोप में ये क्या बोलता है, टारगेट बढ़ाता है।
Okay okay
जो भी गन फायर होता है उसके ऊपर फायर होता है।
okay ಓಕೆ ಓಕೆ ಅರ್ಥ ಆಯ್ತು.
फ्लाइट ऊपर आगे जाएगा, पाँच सौ मीटर पीछे जो है फायर फायर होता है।
ಹ್ಞೂ ಓಕೆ ಓಕೆ
उसमें जो भी होल्स उस गन फायर करता है उसका जो है हम काउंट करके नीचे वो गनर को, ऑफिसर को बोल देते हैं, इतना आपका गन जो है इतना फायर हुआ है, इतना फायर नहीं हुआ है।
ಓಕೆ, ಅರ್ಥ ಆಯ್ತು. ಆ ಒಂದು ಎಲ್ಲಾ ರೀತಿ ಒಂದು ಕಾಶಿಯಸ್ ಆಗಿ ಎಲ್ಲಾನು ಮಾಡ್ತಾ ಇದ್ರಿ. ಆಗ್ಲೇ ಈಗ ನಿಮ್ದು ಒಂದು ಹದಿನಾರರಿಂದ ಹದಿನೇಳು ವರ್ಷದ ಆರ್ಮಿ ಲೈಫ್ ಬಗ್ಗೆ ನೆನ್ಕೊಂಡ್ರೆ ಏನ್ ಅನ್ಸುತ್ತೆ? ಈಗ ಇದಾದ್ಮೇಲೆ ನೀವು ಒಂದು ಟಿ ವಿ ಎಸ್ ಅಂತ ಪ್ರತಿಷ್ಠೆ ಕಂಪ್ನಿ ಸೆಕ್ಯೂರಿಟಿ ಆಫೀಸರ್ ಆಗಿ ಮಾಡಿದ್ರಿ, ಇವತ್ತು ನಿಮ್ದೇ ಆದ ಒಂದು ಸ್ವಂತವಾಗಿ ಅಗ್ರಿಕಲ್ಚರ್ ಮಾಡ್ತಾ ಇದ್ರಿ. ಆ ಹದಿನೇಳು ವರ್ಷ ನೆನ್ಸ್ಕೊಂಡ್ರೆ ಏನ್ ಅನ್ಸುತ್ತೆ ಈಗ ನೀವು ರಿಕಾಲ್ ಮಾಡ್ಕೊಂಡ್ರೆ ಈಗ ತಿರ್ಗವ?
हमारा जो फौजी का डिसिप्लिन हमने पालन किया है, जो फौज ने हमको सिखलाई दिया है, जो इसी तरह हम जीवन का रखना है, इसी तरह हम जो डिसिप्लिन से रहना है, उसी के अनुसार जो सिविल में आने के बाद भी हमारा माइंड में यही रहता है, हम किसी से भी बात करने से डिसिप्लिन से बात करना है, सही टाइम से उठना, सही टाइम से सोना है।
ಹಾ ಹಾ
जो कुछ हम सिखलाई दिया था आर्मी ने, उसी को जो है सिविल में भी आके हमसे भूलना नहीं, भूलता भी नहीं हम लोग आज तक, अभी तक।
ಓಕೆ ಓಕೆ ಅದೇ ನೀವು ಆ ಆರ್ಮಿಲಿ ಏನೋ ಒಂದು ಡಿಸಿಪ್ಲಿನ್ ಅನ್ನೋದು ಬಂದಿರೋದು ಇವತ್ತು ನಿಮ್ಗೆ ಅದು ಕ್ಯಾರಿ ಮಾಡ್ತಾ ಇದೆ.
हाँ
ಮತ್ತೆ ನಿಮ್ಮಿಂದ ನಿಮ್ಮ ಮಕ್ಳುಗಳಲ್ಲೂ ಬಂದಿದೆ. ನಾನು ನಿಮ್ಮ ಮಗ ತಮಿಳರಸು, ನಾನು ಸ್ಟೂಡೆಂಟ್ ಆದ್ರೂ ನಾನು ಅಬ್ಸರ್ವ್ ಮಾಡಿದ್ದೀನಿ, ಅಲ್ಲಿ ಒಂದು ಡೈಲಿ ಡಿಸಿಪ್ಲಿನ್ ಇದೆ.
हाँ
ಆ ಒಂದು ಶಿಸ್ತು ನಿಮ್ಮಿಂದ, ಅದು ತಂದೆಯಿಂದ, ನಿಮ್ಮ ಆರ್ಮಿ ಲೈಫ್ ಇಂದ ಬಂದಿದೆ.
हाँ यस हाँ
ಬಹಳ ಖುಷಿ ಇದೆ. ಒಟ್ನಲ್ಲಿ ಆರ್ಮಿ ಲೈಫ್ ಬಗ್ಗೆ ಹೆಮ್ಮೆ ಇದೆ ನಿಮ್ಗೆ.
यस
ಅಕಸ್ಮಾತ್ ಈಗ ಏನಾದ್ರು ದೇಶ ಸೇವೆ ಕರೆ ಬಂದ್ರೆ ಈಗಲೂ ರೆಡಿ ಇದ್ದೀರಿ, any time ready ಇದ್ದೀರಿ ಈಗ.
yes, any time I am ready.
ಹಾ ಓಕೆ. ಅಂದ್ರೆ ಆ ಒಳಗಡೆ ಆ ದೇಶ ಪ್ರೇಮ ಅನ್ನೋದು ಆರ್ಮಿ ಲೈಫಲ್ಲಿ ಕಲ್ಸಿದೆ.
हाँ
ಬಹಳ ಸಂತೋಷ ಸರ್. ಈಗ ಹೇಳಿದ್ರೆ ನಿಮ್ದು ಆರ್ಮಿ ಲೈಫು ನನ್ಗೆ ಇವತ್ತು ರೆಡಿ ಅಂದ್ರೆ ನಾನು ಈಗ ತಿರ್ಗಾ ಹೋಗಕ್ ರೆಡಿ ಇದೆ ಅಂತ ಅಷ್ಟೊಂದು ದೇಶ ಪ್ರೇಮ ಇದೆ. ನೀವು ಆರ್ಮಿದು ಒಂದು ಹದಿನೇಳು ವರ್ಷ ಕೆಲಸ ಮಾಡಾದ್ಮೇಲೆ ನೆಕ್ಸ್ಟ್ ಮುಂದೆ ಏನ್ ಮಾಡಿದ್ರಿ ಸರ್? ಇಲ್ಲಿ ಏನ್ ವರ್ಕ್ ಮಾಡಿದ್ರಿ? ಹಳ್ಳಿಗೆ ಬಂದ್ಬಿಟ್ರೆ ಏನ್ ಮಾಡಿದ್ರಿ ನೆಕ್ಸ್ಟ್?
नेक्स्ट ಇಲ್ಲಿ ಒಂದು ಇದು ಇದು क्या बोलते, फार्मर में काम किया वो अपना के किसान का के, के, खेत में काम किया है।
ಹಾ, ಕಿಸಾನ್ ಆಗಿ ಕಾರ್ ಮಾಡಿದ್ರಿ. ಹಾ ಹಾ ಹಾ
वो अच्छी तरह दूसरा से थोड़ा सा कोई मॉडल से करना करके थोड़ा सा डिजाइन वगैरह चेंज करके, तो लेबर प्रॉब्लम है आजकल, उसके अनुसार जो अभी खेत का चला रहा हूँ।
ಓಕೆ ಓಕೆ ಸರಿ ಓಕೆ
तो उसके बाद बीच में एक ये मिला है टी एस कंपनी में जो है काम करने के लिए, ओसुर ओसुर हाँ, टी एस ग्रुप कंपनी में काम करने में मुझे मौका मिला है।
ಓಕೆ. ಎಲ್ಲಿ sir T V S company ಎಲ್ಲಿ ಅದು ಪ್ಲೇಸ್? ಹೊಸೂರು, ಹೊಸೂರಲ್ಲಿ. ಹಾ ಓಕೆ
वहाँ जाके बीस साल काम किया हूँ।
ಓಕೆ. ಅಲ್ಲೇನು ಪೋಸ್ಟ್ ಆಗಿ ಮಾಡಿದ್ರಿ ಸರ್? ಅಲ್ಲಿ
वहाँ पे सिक्योरिटी असिस्टेंट,
ಸೆಕ್ಯೂರಿಟಿ ಆಫೀಸರ್ ಆಗಿ ಟ್ವೆಂಟಿ ಇಯರ್ಸ್ ಮಾಡಿದ್ರಿ ತಿರ್ಗಾನೆ.
हाँ, वहाँ पे भी वहाँ पे भी जाके सिक्योरिटी में काम करके वहाँ पे भी प्रमोशन लेके head guard, head guard से असिस्टेंट, ऐसे जो है वहाँ पे भी मेरा डेवलपमेंट रहा।
ಓಕೆ ಹಾಂ okay ಓಕೆ
वहाँ पे होने के बाद जो है बच्चों को अच्छी तरह पढ़ाई से करके उसको नौकरी में भेजा हूँ।
ಓಕೆ ಓಕೆ
अभी फिर वो वहाँ पे बीस साल काम करने के बाद फिर आके फिर हमारा खेती कर रहा हूँ।
ಓಕೆ ಓಕೆ ಹಾ ನೋಡಿ ನೋಡಿ ಇವರು ಆರ್ಮಿಲಿ ಹದಿನೇಳು ವರ್ಷ ಮಾಡಿ ತಿರ್ಗಾ ಅಲ್ಲಿ ಹಳ್ಳಿಗೆ ಬಂದ್ರು. ಸ್ವಲ್ಪ ಅನುಕೂಲಗಳಿರ್ಲಿಲ್ಲ, ಅದಕ್ಕೆ ಹೊಸೂರಲ್ಲಿ ಅವ್ರಿಗೆ ಸೆಕ್ಯೂರಿಟಿ ಅಸಿಸ್ಟೆಂಟ್ ಸಿಕ್ತು, ಮತ್ತು ಮೇನ್ ಗಾರ್ಡ್ ಆದ್ರು. ಮುಂದೆ ಸೆಕ್ಯೂರಿಟಿ ಆಫೀಸರ್ ಆಗಿ ಇಪ್ಪತ್ತು ವರ್ಷ ತಿರ್ಗಾ ನಿರಂತರವಾಗಿ ಕೆಲಸ ಮಾಡಿ ಒಂದು ಏಜ್ ಆದ್ಮೇಲೆ ಆ ಒಂದು ರಿಟೈರ್ಡ್ ಆದ್ಮೇಲೆ ಈಗ ತಿರ್ಗಾ ಬಂದು ಪರಿಪೂರ್ಣವಾಗಿ ಕೃಷಿಲಿ ತೊಡಸ್ಕೊಂಡಿದ್ದಾರೆ. ಸ್ವಲ್ಪ ಇವ್ರ ಫ್ಯಾಮಿಲಿ ಬಗ್ಗೆ, ಇವ್ರ ಮಕ್ಕಳು, ಇವ್ರ ಮನೆಯವ್ರ ಬಗ್ಗೆ ಹೇಳೋಣ. ಸರ್, ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂಚೂರು ವಿವರ ಕೊಡಿ. ನಿಮ್ಮ ತಂದೆ ತಾಯಿ ಗುಣಗಳ ಬಗ್ಗೆ ಹೇಳಿ, ನಿಮ್ಮ ಮಕ್ಳುಗಳ ಬಗ್ಗೆ ಹೇಳಿ, ನಿಮ್ಮ ಮನೆಯವ್ರ ಬಗ್ಗೆ ಹೇಳಿ, ನಿಮ್ಮ ತಂದೆ ತಾಯಿಗಳ ಬಗ್ಗೆ ಹೇಳಿ ಸರ್ ಒಂದ್ ಸ್ವಲ್ಪ.
हमारा फादर मदर जो है ना, पढ़ा लिखा नहीं है, तो वो उसी टाइप ओल्ड इसका है, उनका कोई इतना कोई ये नहीं है।
ಹಾ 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 ಓಕೆ
जैसा उसका धर्म जो नीति इसी तरह जो है उन्हीं के साथ उन लोग जीवन प्राप्त कर रहे हैं। अभी हमारा बच्चों को मैं पढ़ाई लिखाई करके अच्छी तरह पढ़ाया हूँ, मेरा बच्चे को भी अच्छा पढ़ा।
ಓಕೆ.
ये बड़ा लड़का जो है के तमिलर से BTech plastic technology पढ़ के आज ही जो है यूएसए कंपनी में, एमएनसी कंपनी में नौकरी कर रहा है।
ನೇಮ್ ನಾಮ್ ಕ್ಯಾ ಹೈ? ನಾಮ್ Tamilarasu. Okay ಓಕೆ ಓಕೆ.
छोटा लड़का है एमबीए पढ़ के वो के देवेंद्रन टी जी के बेंगलुरु में काम कर रहा है।
ನಾಮ್ ಕ್ಯಾ high? ದೇವೇಂದ್ರನ್. ಓಕೆ. ಹಾ Okay okay okay
दोनों बच्चा को शादी हो गया है, दोनों जो है अच्छी तरह जो उनका अपना घर बार संभाल रहा है।
ಓಕೆ. ಮೊಮ್ಮಕ್ಳು ಇದ್ದಾರೆ, ಮೊಮ್ಮಕ್ಳಿಗೆ ಇದ್ದಾರೆ.
हाँ
ಹಾ, ನಿಮ್ಮ ಮೊಮ್ಮಕ್ಳುಗಳ ಹೆಸರು ಹೇಳ್ಬೋದಾ ಏನಂತ? ಆ, ಮೊಮ್ಮಕ್ಳು ಅಂದ್ರೆ ಗ್ರ್ಯಾಂಡ್ ಸನ್ಸ್ ಏನೇನ್ ಹೆಸರು ಇಟ್ಟಿದ್ದೀರಿ?
हाँ ಹ್ಮ್ ಗ್ರ್ಯಾಂಡ್ ಸನ್ಸ್
ಹಾ, ನಿಮ್ಮ ಗ್ರ್ಯಾಂಡ್ ಸನ್ ಎಷ್ಟು ಜನ ಇದ್ದಾರೆ ಗ್ರ್ಯಾಂಡ್ ಸನ್ ಒಟ್ಟು?
ಎರಡು ಸಣ್ಣ ಎರಡು ಬೇಬಿ.
ಹಾ, ಅಂದ್ರೆ ಹಿರಿ ಮಗನ್ಗೆ ಎರಡು ಗಂಡು ಮಕ್ಳು.
ಹಾಂ, ಎಳೆಯ ಮಗನಿಗೆ ಎರಡು ಬದಿ.
ಹಾ, ಅದೇ ಒಬ್ಬ ಮಗನ್ಗೆ ಕಾರ್ತಿಕ್ ಅಂತ ಇಟ್ಟಿದ್ದೀರಿ, ಹಿರಿ ಮಗನ್ಗೆ, ಹಿರಿ ಮೊದಲನೇ ಮೊಮ್ಮಗನ್ಗೆ.
ಹಾಂ ಹಾಂ
ಎರಡನೇದಕ್ಕೆ ನೀತಿಕಾ. ಹಾ, ನೀತಿ ಅನ್ನೋದು ಅದ್ ನಿಮ್ ಮಗ ಹೇಳ್ತಾ ಇದ್ರು.
ಹಾಂ
ಇನ್ನು ಎರಡು ಎರಡನೇ ಮಕ್ಳು ಇದು ಗ- ಎರಡು ಹೆಣ್ಮಕ್ಳೇನೆ ಅವರು.
ಹಾಂ ಯಾ
ನೋಡಿ, ದೇವರು ಇಲ್ಲಿ ಎರಡು ಗಂಡು ಮಕ್ಳು ಎರಡು ಹೆಣ್ಮಕ್ಳು ಕೊಟ್ಟಿದ್ದಾರೆ.
ಹಾಂ
ಈಗ ನಿಮ್ಗೆ ಮಕ್ಳಿಗಿಂತ ಮೊಮ್ಮಕ್ಳು ಕಂಡ್ರೆ ಬಹಳ ಇದು, ಅಂದ್ರೆ ಅವರು ಮೊಮ್ಮಕ್ಳುಗಳಿಗೂ ಅಜ್ಜಿ ತಾತ ಅಂದ್ರೆ ಇಷ್ಟ, ನಿಮ್ಗೆ ಇಷ್ಟ.
ಭಾಳ ಇದು.
ಮತ್ತೆ ನಿಮ್ಮ ಅಜ್ಜಿ ಇದು ನಿಮ್ಮ ತಾಯಿಯವ್ರ ಬಗ್ಗೆ ಹೇಳ್ತಾ ಇದ್ರೆ, ನಾನು ಅವ್ರ ಇಂಟರ್ವ್ಯೂ ಮಾಡಿದೆ, ಅವ್ರಿಗೆ ಓದೋ ಬರ ಬರ್ದವ್ರು ಮಾತ್ರ ಹಾರ್ಡ್ ವರ್ಕರು, ಅವ್ರೆಲ್ಲೂ ಕುತ್ಕೊಳ್ಳೋರಲ್ಲ.
ಇಲ್ಲ, ಈ ಈ ಟೈಮ್ಲಿ ನಮ್ಮ ಅಮ್ಮ ಕೇತಿನಲ್ಲಿ ಇಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ.
ಹಾ ಹಾ. ಈಗ ಅದೊಂದು ಸರ್ ನಿಮ್ ಮಾತಲ್ಲ ಕೇಳೋಣ. ಅವ್ರಿಗೆ ಒಂದ್ ವರ್ಷದಿಂದ ಇದ್ದಕ್ಕಿದ್ದಂಗೆ ನೋಡಿದಾಗ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಬಂತು, ಅದು ಫೋರ್ ಸ್ಟೇಜ್ ಅಂತಾನೆ ಬಂತು.
ಹಾಂ, ಎಸ್,
ಅವತ್ ನಿಮ್ಮ ಮನಸ್ಥಿತಿ ಹೆಂಗಿತ್ತು, ಅಮ್ಮವ್ರು ಹೆಂಗ್ ಸ್ವೀಕರಿಸಿದ್ರು, ಒಂಚೂರು ನೀವೇ ಹೇಳ್ಬೋದಾ?
ನಮಗೆ ரொம்ப ಸ್ವಲ್ಪ ಫೀಲಿಂಗ್ ಇದೆ.
ಹಾ ಹಾ
ಇಷ್ಟ ಏಯ್ಟಿ ಫೋರ್ ಇಯರ್ಸ್ में उनका कैंसर आके कैसा ये लास्ट एज में जो है आराम से अपना जीवन जो उनको खुशी से रहना है।
ಹಾ ಹ್ಮ್ ಹ್ಮ್ ಓಕೆ.
मगर भगवान ने जो हमारा मम्मी के जो ऐसे कर दिया करके मैं हॉस्पिटल में लेके उसको दवा ये ऑपरेशन करा के आज फिर भी जो है पहले फर्स्ट में जैसा था वो खुशी रहा, अभी भी वो उसी तरह जो वापस आ गया वो।
ಓಕೆ.
आज भी उनका कोई दिक्कत नहीं है। अच्छा खा रहा है, सो रहा है, जो भी है, कोई कोई प्रॉब्लम नहीं उनका भी।
ಈಗ ನಾನ್ ನಿಮ್ ಕೇಳೋದು, ಈಗ ನೋಡಿ, ಈಗ ಅವ್ರು ನಾರ್ಮಲ್ ಸ್ಟೇಜ್ ಬಂದಿದ್ದಾರೆ, ಇದು ಹೆಂಗ್ ಆಗ್ತು ಸರ್? ಈಗ ಇವತ್ತು ಎಲ್ಲರೂ ಕ್ಯಾನ್ಸರ್ ಬಂತಂದ್ರೆ ಭಯ ಪಡ್ತಾ ಇದಾರೆ.
हाँ,
ಫಸ್ಟ್ ಸೆಕೆಂಡ್ ಸ್ಟೇಜ್ಗೆ ಟ್ರೀಟ್ಮೆಂಟ್ ಆದ್ರೂ ಒಳಗಡೆ ಧೈರ್ಯ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ತೀರೆ ಹೋಗ್ತಾ ಇದಾರೆ ನೋವಿಂದ.
ಇದು
ಈಗ ನಿಮ್ ತಾಯಿಯವ್ರು ನೋಡಿದ್ರೆ ಅವ್ರಿಗೆ ಏನು ಬಂದೇ ಇಲ್ಲ ಅನ್ನಂಗಿದ್ದಾರೆ.
ಬಂದ ಹಾ ಧೈರ್ಯ ಧೈರ್ಯ ಧೈರ್ಯ.
ಇದು ಕಾರಣ ಏನಿರ್ಬೋದು ನೀವು ಅನಲೈಸ್ ಮಾಡ್ದಂಗೆ? ಧೈರ್ಯ ಅಂದ್ರೆ ಮ- ಮಾನಸಿಕ ಸ್ಥಿತಿ, ಮತ್ತೆ ಆಕ್ಟಿವ್ ಆಗಿರ್ತಾರೆ.
ಹಾ,
ಆ, ಅವ್ರಿಗೆ ಯಾವ್ದು ಯೋಚನೆಗಳಿಲ್ಲ.
ಆಕ್ಟಿವ್ ಇರ್ತಾರೆ. ಇಲ್ಲ,
ಮತ್ತೆ food time to time food ತಗೊಳ್ತಾರೆ, ಅಂದ್ರೆ ವರ್ಕ್ ಮಾಡ್ತಾರೆ, ಒಂದು ಹೆಲ್ತಿ ಫುಡ್.
ಹಾ, ಉನ್ಗೆ ಏನಂದ್ರ ನನ್ನ ಮಗನ್ ವೆಲ್ ಸೆಟಲ್ಡ್.
ಹಾ, ಓಕೆ
ನಮ್ಮ ಹುಡುಗ ಮಗನಿಗೆ क्या बोलता है, उनका बच्चा लोग जो सभी घर में जो है अच्छा पढ़ा लिखा करके अच्छी तरह खुश रहता है। वो भी इन लोगों हमको देख के वो भी खुश रहता है।
ಓಕೆ ಓಕೆ ಅದೇ ನೀವು ಹೇಳ್ದಂಗೆ ಆ ಒಂದು ಪರಿಸ್ಥಿತಿಗಳು ಒಂದಿದು ನಮ್ಮ ಮಾನಸಿಕ ಸ್ಥಿತಿ ಮೇಲೆ ನಮ್ಮ ಲೈಫ್ ಲೀಡ್ ಆಗುತ್ತೆ.
हाँ हाँ
ನಿಮ್ಮ ಒಂದು ನೋಡಿ, ನೀವು ನಿ- ನಿಮ್ಮ ಮನೆಗಳಲ್ಲಿ ನೀವು ಓದುವಾಗ ಬಹಳ ಬಡತನ, ಒಂದು ಊಟ ತಿಂಡಿಗೂ ಕಷ್ಟ.
हाँ,
ಒಂದು ಆರ್ಮಿ ಲೈಫ್ ಹೋದ್ಮೇಲೆ ಮನೆದ ಒಂದು ಡೆವಲಪ್ ಮಾಡಿದ್ರು, ಅಲ್ಲಿ ಬಂದಿದ್ದು ಸಂಬಳನೆಲ್ಲ ಸೇವಿಂಗ್ಸ್ ಮಾಡಿ ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಇವತ್ತು ನಿಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ.
ಡೆವಲಪ್ ಮಾಡಿದ್ದೀನಿ. ಹ್ಮ್
ನಿಮ್ಮ ಒಂದು ಶಿಸ್ತಿನ ಜೀವನ ನಿಮ್ಮ ಮಕ್ಳುಗಳಿಗೆ ಬಂದಿದ್ದಾರೆ.
ಹಾಂ
ಇವ್ರುಗಳು ಒಂದು ಒಳ್ಳೆ ಆಫೀಸರ್ಗಳಾಗಿದ್ದಾರೆ, ಇಂಜಿನಿಯರ್ಗಳು ಓದಿ ಅದೇ ರೀತಿ ಮೊಮ್ಮಕ್ಳು ಕಲಿತಾ ಇದ್ದಾರೆ.
ಹಾಂ
ಮತ್ತೆ ನೀವು ಇಪ್ಪತ್ತು ವರ್ಷ ಸೆಕ್ಯೂರಿಟಿ ಆಫೀಸರ್ ಆಗಿ ಮಾಡಿದ್ರು ತಿರ್ಗಿ ಖಾಲಿ ಕೂತಿಲ್ಲ.
ಇಲ್ಲ,
ನಿಮ್ ಈಗ ನಿಮ್ಗೆ ಎಷ್ಟು ಸರ್ ಈಗ ಏಜು?
இப்போ ಸಿಕ್ಸ್ಟಿ ಫೈವ್.
ಹಾಂ, ಸಿಕ್ಸ್ಟಿ ಫೈವ್. ಸಿಕ್ಸ್ಟಿ ಫೈವ್ ಆದ್ರೂ ನೀವು ತಿರ್ಗಾ ಒಂದು ನಲ್ವತ್ತು ವರ್ಷದವ್ರಂಗೆ ಡೈಲಿ ಮಾರ್ನಿಂಗ್ ಎದ್ದೆ, ಅರ್ಲಿ ಮಾರ್ನಿಂಗ್ ಎದ್ದೆ ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ.
ನನಗೆ ಏನು ಕಷ್ಟ ಇಲ್ಲ, ಭಗವಾನ್ ದಯ ದಯ ಸೆ ಮೇ ಖುಷ್ ಹೂಂ ಮೈ.
ನೆಕ್ಸ್ಟ್ ವಿಡಿಯೋದಲ್ಲಿ ಕಷ್ಟ ಆರಾಮಾಗಿದ್ದೀರಾ? ಹಾ, ಓಕೆ ಓಕೆ. ಆ ದೇವರ ಒಂದು ಆಶೀರ್ವಾದ, ನಿಮ್ಮ ಒಂದು ವರ್ಕ್ ಇಂದ ಒಂದು ಹ್ಯಾಪಿಯಾಗಿದ್ದೀರಿ.
ಹಾಂ
ನೆಕ್ಸ್ಟ್ ನೀವು ಏನೇನ್ ತೋಟ ಮಾಡಿದಿರಿ ಅದ್ರ ಬಗ್ಗೆ ಒಂದ್ ಎರಡು ನಿಮಿಷ ಮಾತಾಡ್ಬೇಕು ಅನ್ಸಿದೆ.
ಹಾಂ ಹಾಂ.
ಒಂದ್ಸತಿ ನೀವು ನೇರವಾಗಿ ಅಲ್ಲಿಗೆ ತೋಟಕ್ಕೆ ಹೋಗೋಣ. ವೀಕ್ಷಕರು, ಇದು ಇವ್ರದ್ದೆಲ್ಲ ಮಾವನ್ ತೋಟನೇ. ಈಗ ಜಸ್ಟ್ ಈಗ ಒಂದ್ ಎರಡು ತಿಂಗಳಲ್ಲಿ ಇವ್ರು ಪರ್ಚೇಸ್ ಮಾಡಿರೋದು. ಆ ಇವ್ರ ಮನೆ ಪಕ್ಕ ಎಲ್ಲ ತೋಟ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದ್ ಏಳು ಎಂಟು ಎಕರೆ ವ್ಯವಸಾಯ ಮಾಡ್ತಾ ಇದ್ದಾರೆ. ಮಕ್ಳು ಇಬ್ರಲ್ಲಿ ಕೆಲಸದಲ್ಲಿರೋದ್ರಿಂದ ಎಲ್ಲ ಒಬ್ಬರೇ ನೋಡ್ಕೊಂಡು ಅವ್ರ ತಾಯಿ ಜೊತೆ ಒಂದು ಒಳ್ಳೆ ಆ, ಕೃಷಿ ಮಾಡ್ತಾ ಇದ್ದಾರೆ. ಬಹಳ ಸಾಧನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರು ಏನೇನು ವ್ಯವಸಾಯ ಮಾಡ್ತಾರೆ ಅವ್ರ ಮಾತಲ್ಲೇ ಕೇಳೋಣ. Thank you sir, thank you.